ನಮಸ್ಕಾರ, ನಾನು sa ra govindu. ನಾನು ಹುಟ್ಟಿದ್ದು ಮೈಸೂರು ಜಿಲ್ಲೆ ಕೆ ಆರ್ ನಗರ ತಾಲೂಕು ಸಾಲಿಗ್ರಾಮ. ನನ್ನ ತಂದೆ ತಾಯಿ, ನನ್ನ ತಂದೆ ರಾಮೇಗೌಡ, ತಾಯಿ ಹನುಮಮ್ಮ. ನಮ್ಮ ತಂದೆ ತಾಯಿಗೆ ಐದು ಜನ ಮಕ್ಕಳು. ಐದು ಜನದಲ್ಲಿ ಕೊನೆಯವನು ನಾನು. ಹಾಗಾಗಿ ನಮ್ಮ ಮನೆಯಲ್ಲಿ ನನಗೆ ದೊಡ್ಡ ಒಂದು ಫ್ರೀಡಮು. ಏಕೆಂದರೆ ತಂದೆ ತಾಯಿಗಿಷ್ಟ ಕೊನೆಯವನು, ಅಕ್ಕ ತಂಗಿಯರಿಗಿಷ್ಟ, ಅಣ್ಣ ತಮ್ಮಂದಿರಿಗಿಷ್ಟ. ಹಾಗಾಗಿ ಕೊನೆಯವನಾಗಿ ನನಗೆ ಎಲ್ಲ ರೀತಿಯ ಪ್ರೀತಿ ಮತ್ತು ಏನು ಕೊನೆ ನನ್ನ ತಮ್ಮ ಅನ್ನೋ ಒಂದು ಪ್ರೀತಿ ಭಾವನೆ, ನಮ್ಮ ತಾಯಿಗೆ ನನ್ನ ಮೇಲಿದ್ದಂಥ ಪ್ರೀತಿ ಅಕ್ಕರೆ, ಇವೆಲ್ಲ ನನ್ನನ್ನು ಒಂದು ರೀತಿಯ ದೊಡ್ಡ ಇವೆಲ್ಲ ಪ್ರೀತಿ, ಇವರೆಲ್ಲ ಪ್ರೀತಿ ಮಾಡೋದ್ರಿಂದ ನನಗೆ ಒಂದು ದೊಡ್ಡ ತುಂಟತನನೇ ಬಂದ್ಬಿಡ್ತು ಬಾಲ್ಯದಿಂದಲೇ. ಅದು ಹೇಳೋಕ್ಕೆ ಅಸಾಧ್ಯ. ನನ್ನ ಓದು ಪ್ರಾರಂಭ ಆಗಿದ್ದು ನಮ್ಮದೇ ಊರು ಸಾಲಿಗ್ರಾಮದಲ್ಲಿ ಒಂದು ಪ್ರಾಥಮಿಕ ಶಾಲೆ, ಗೌರ್ಮೆಂಟ್ ಸ್ಕೂಲು. ಗೌರ್ಮೆಂಟ್ ಸ್ಕೂಲಲ್ಲಿ ನಾನು ವಿದ್ಯಾಭ್ಯಾಸ ಪ್ರಾಥಮಿಕ ಶಾಲೆ ಪ್ರಾರಂಭ ಮಾಡಿದಾಗ ನನಗಾಗೇನೋ ಒಂದು ನಾಲ್ಕೈದು ವರ್ಷ ಇರ್ಬೋದು, ಆರು ವರ್ಷ ಇರ್ಬೋದು. ಪಾಪ ಯಾರಿಗೂ ಅದು ಈಗಿನ ಕಾಲದವ್ರಿಗೆ ಅದು ಗೊತ್ತಾಗಲ್ಲ. ನಾನು ಸ್ಕೂಲ್ಗೆ ಹೋಗಿ ಮತ್ತೆ ಸ್ಕೂಲಿಂದ ಮನೆಗೆ ಬಂದಮೇಲೆ ನಮ್ಮ ತಾಯಿ ಮೊಲೆ ಹಾಲನ್ನ ಕುಡಿತಾಯಿತ್ತು. ಯಾಕೆಂದರೆ ಕೊನೆ ಮಗ ಅಂತ ಹೇಳ್ಬಿಟ್ಟು ನನಗಷ್ಟು ನೋಡಿ ಆಗಿನ ಕಾಲದಲ್ಲಿ ಸಾಧ್ಯನಾ? ಈಗಿನ ಕಾಲದಲ್ಲಿ ಒಂದು ವರ್ಷ ಒಂದೂವರೆ ವರ್ಷಕ್ಕೆ ನಿಲ್ಲಿಸ್ಬಿಡ್ತಾರೆ. ನಾನು ಸುಮಾರು ಏಳು ವರ್ಷದವರೆಗೆ ಕುಡ್ತಿದ್ದೀನಿ ಅಂದರೆ ಇನ್ನು ಎಂಥ ತಾಯಿ ಇರ್ಬೋದು. ಇವತ್ತೆಲ್ಲ ಅವು ನಮಗೆ ನೆನಪು ಅಷ್ಟೆ. ಈಗ ತಂದೆಯೂ ಇಲ್ಲ, ತಾಯಿನೂ ಇಲ್ಲ. ಆದರೆ ನಮ್ಮನ್ನೆಲ್ಲ ಭಾಳ ಕಷ್ಟಪಟ್ಟು ಸಾಕಿದ್ರು. ಅದನ್ನು ನಾನು ಯಾವತ್ತೂ ಹಲವಾರು ಬಾರಿ ಹೇಳ್ಕೊಂಡಿದ್ದೀನಿ. ಕೂಲಿ ನಾಲಿ ಮಾಡಿ ನಮ್ಮನ್ನು ಸಾಕಿದವರು ನಮ್ಮ ತಂದೆ ತಾಯಿ. ನಮ್ಮ ಕುಟುಂಬ ಬಂದು ರೈತ ಕುಟುಂಬ ಒಂದು ರೀತಿ. ತಾತ ಮುತ್ತಾತ ಇವರೆಲ್ಲರೂ. ನಾನು ಅಲ್ಲಿ ಸ್ಕೂಲು ಪ್ರಾರಂಭ ಆದಮೇಲೆ ನಾನು ಪ್ರಾಥಮಿಕ ಶಾಲೆಯಲ್ಲಿ ನಾಲ್ಕನೇ ತರಗತಿ ಮುಗಿಸಿದೆ. ಅಲ್ಲೇ ಪ್ರಾಥಮಿಕ ಶಾಲೆ ಪಕ್ಕದಲ್ಲೇ ಪ್ರೌಢಶಾಲೆ ಇದೆ, ಗೌರ್ಮೆಂಟ್ ಮಿಡ್ಲ್ ಸ್ಕೂಲ್ ಅಂತ ಹೇಳ್ಬಿಟ್ಟು ನಮ್ಮ ನಮ್ಮೂರಲ್ಲೇ. ಪ್ರಾಥಮಿಕ ಶಾಲೆ ಬಿಟ್ಟರೆ ಮೇಲೆ ಅದು ಪ್ರೌಢ ಶಿಕ್ಷಣ. ಅಲ್ಲಿ ನಾನು ನನ್ನ ಆರು ಐದನೇ ತರಗತಿ ವಿದ್ಯಾಭ್ಯಾಸ ಅಲ್ಲಿ ಪ್ರಾರಂಭ ಮಾಡಿದೆ.
ಅಲ್ಲಿ ಪ್ರಾರಂಭ ಮಾಡ್ತಿದ್ದಾಗಲೇ ಸ್ವಲ್ಪ ಆಟ ಪಾಠ ಎಲ್ಲ ಸಿಕ್ಕಾಪಟ್ಟೆ. ನಮಗೆ ಓದ್ಗಿನ್ನ ಹೆಚ್ಚಾಗಿ ನನಗೆ ಆಟದ ಮೇಲೆ ಭಾಳ ಇಷ್ಟ. ನೀವು ಯಾವ ಆಟ ತಗೊಳ್ಳಿ, ನಾನು ಪ್ರತಿ ಒಂದು ಆಟನೂ ಆಡಿದ್ದೀನಿ. ಅದರಲ್ಲಿ ತುಂಬ ಮೈಗೂಡಿಸ್ಕೊಂಡಿದ್ದು ವಾಲಿಬಾಲ್. ನನ್ನ ಬಾಲ್ಯದಲ್ಲಿ ಆ ಗೋಲಿ, ಆ ಬುಗ್ರಿ, ಆ ಚಿನ್ನೆದಾಂಡು ಇವೆಲ್ಲ ನಾನು ಅದರಲ್ಲಿ ಎಲ್ಲ ಮುಂದು. ಅದರಲ್ಲಿ ವಿಶೇಷವಾಗಿ ಹಳ್ಳಿ ಕಡೆ ಈಗಲೂ ಆಡ್ತಾರೆ, ಬಟ್ ಈಗ ಆಡ್ತಾರೆ ಏನೋ ಗೊತ್ತಿಲ್ಲ. ಸೂರ್ಚೆಂಡು ಅಂತ ಆಡ್ತಿದ್ದು, ಒಂದು ರಬ್ಬರ್ ಬಾಲು. ಆ ರಬ್ಬರ್ ಬಾಲ್ ಹಿಂದೆ ಬರೋದು, ಅದು ರಬ್ಬರ್ ಬಾಲ್. ಆ ರಬ್ಬರ್ ಬಾಲಲ್ಲಿ ನಮಗೆ ಒನ್ ಒನ್ ಅವರ್ ಪೀರಿಯಡು ಆಟ ಆಡೋಕ್ಕೆ ಬಿಡೋರು. ಆ ಸಮಯದಲ್ಲಿ ನನ್ನ ಬಾಲ್ಯ ಸ್ನೇಹಿತ ಈಗಲೂ ಇದ್ದಾನೆ, ನಾಗರಾಜ್ ಅಂತ ಹೇಳ್ಬಿಟ್ಟು, ಹೊನ್ನೇನಹಳ್ಳಿ ನಮ್ಮೂರ ಪಕ್ಕದಲ್ಲಿ, ಅಲ್ಲಿಂದ ಬರ್ತಾಯಿದ್ದ. ಅವನಿಗೂ ನನಗೂ ಕಾಂಪಿಟೇಷನ್ನು. ಆ ಸೂರ್ಚೆಂಡು ಹೆಂಗೆ ಹೊಡಿತಿದ್ದೆ ಅಂದರೆ, ಆ ಗುರಿ ಆ ಗುರಿ ಯಾವತ್ತೂ ಕೈ ತಪ್ತಿರಲಿಲ್ಲ ಅಂಥ ಒಂದು ಸೂರ್ಚೆಂಡು ಆಟದಲ್ಲಿ ಇದು. ಅದಾದಮೇಲೆ ಸಾಯಂಕಾಲ ಆದರೆ ನಿಮಗೆ ನಾನು ಮನೆ ಸೇರ್ತಿದ್ದೆ ಹೆಚ್ಚು ಕಮ್ಮಿ ಏಳುವರೆ ಎಂಟು ಗಂಟೆ. ಗೋಲಿ ಗೋಲಿನೂ ಅಷ್ಟೇ. ಆಗಿನ ಕಾಲದ ನನ್ನ ಸ್ನೇಹಿತರು ಈಗಲೂ ಇರ್ಬೋದು, ಅವ್ರನ್ನ ಕೇಳಿದ್ರೆ ಗೊತ್ತಾಗುತ್ತೆ ಎಷ್ಟು ಗುರಿ ಇಟ್ಟು ಹೊಡಿತಾ ಇದ್ದೆ ಅಂತ ಹೇಳಿದ್ರೆ. ಅದೆಲ್ಲ ಅವ್ರಿಗೆ ಆಶ್ಚರ್ಯ, ಏನು ಇವನು ಈ ಥರ ಗೋಲಿ ಆಟದಲ್ಲೂ ಮುಂದು, ಬುಗುರಿಲೂ ಮುಂದು, ಚಿನ್ನಿದಾಂಡು, ವಾಲಿಬಾಲ್ ಯಾವುದ್ರಲ್ಲೂ ಇವನಿಗೆ ಅಂತಾರೆ. ಅಂದರೆ ನಮಗೆಲ್ಲ ಏನಪ್ಪ ಅಂತ ಹೇಳಿದ್ರೆ, ಅವತ್ತಿನ ದಿವಸ ನಾವು ಅದನ್ನೆಲ್ಲ ಆಡಿದ್ದು ಮಾಡಿದ್ರಿಂದ ಇವತ್ತು ನಮಗೆ ಸ್ವಲ್ಪ ಆರೋಗ್ಯ ಇಲ್ಲಿವರೆಗೆ ಚೆನ್ನಾಗಿರಬೇಕಾದ್ರೆ ಅದೇ ಕಾರಣ. ಆ ಊಟ, ಆ ಹಳ್ಳಿ ಊಟ, ಮುದ್ದೆ, ಮೊಸರು, ಚಟ್ನಿ ಇವೆಲ್ಲ. ಮತ್ತು ಈ ಬೆರಕೆ ಸೊಪ್ಪು ಅಂತ ಮಾಡೋರು, ಅದು ಈ ಮಳೆಗಾಲದಲ್ಲೇ ಭಾಳ ಚೆನ್ನಾಗಿರೋದು. ಇದೆಲ್ಲ ನಮಗೆ ಹಳ್ಳಿ ಊಟ ನಾವು ಇಷ್ಟು ಮಟ್ಟಿಗೆ ಇವತ್ತು ಇಲ್ಲಿ ಇರಬೇಕಾಗಿದ್ದರೆ ಅವೆಲ್ಲ ಕಾರಣ ಆಗುತ್ತೆ. ಹಾಗಾಗಿ ನಾನು ಅದಾದ ಮೇಲೆ ನಮಗೆ ನೋಡಿ ನೀವು, ನಾನು ಪ್ರೌಢಶಾಲೆಗೆ ಬಂದಾಗಲೇ ನಮಗೆ ಕನ್ನಡದ ಮೇಲೆ ಭಾಳ ಅಭಿಮಾನ. ನಮಗೆ ಇನ್ಯಾರೂ ಇಲ್ಲ ಅಲ್ಲಿ ಶಿಕ್ಷಣ ಒಂದು ಭಾಗವಾಗಿ ಒಂದು ಇಂಗ್ಲೀಷ್ ಪಾಠ ಮಾಡೋರು, ಬಾಕಿ ಎಲ್ಲ ಜಾಗ್ರಫಿ ತಗೊಳ್ಳಿ, ಹಿಸ್ಟ್ರಿ ತಗೊಳ್ಳಿ, ಏನು ತಗೊಳ್ಳಿ, ಎಲ್ಲ ಕನ್ನಡ ತಗೊಳ್ಳಿ, ಎಲ್ಲ ಕನ್ನಡದಲ್ಲೇ ನಮಗೆ ವಿದ್ಯಾಭ್ಯಾಸ, ಕನ್ನಡ ಮೀಡಿಯಂ ಅಲ್ಲಿಂದ ಪ್ರಾರಂಭ ಆಯಿತು. ನಾನು ಕನ್ನಡದಲ್ಲಿ ಅಲ್ಪ ಸ್ವಲ್ಪ ಚೆನ್ನಾಗಿ ತಿಳುವಳಿಕೆ ಇತ್ತು, ಆದರೆ ಇಂಗ್ಲೀಷ್ ಕಡೆ ಅಷ್ಟು ವ್ಯಾಮೋಹ ನಾವು ಕೊಡಲಿಲ್ಲ. ಅದೇನೋ ಬಂದು ಬರಲಿಲ್ವೋ ಅಥವಾ ನಾವು ಅದಕ್ಕೆ ಒಗ್ಕೊಳ್ಳಿಲ್ವೋ ಗೊತ್ತಿಲ್ಲ. ಒಟ್ಟಿನಲ್ಲಿ ನಮಗೆ ಅದು ಒಂದು ರೀತಿ ಪರಭಾಷೆ ಥರನೇ ಅನ್ನಿಸ್ತಾ ಇತ್ತು. ಹಾಗಾಗಿ ಅದು ಹೆಚ್ಚು ನಮಗೆ ಮೈಗೂಡಲಿಲ್ಲ. ಆದರೂ ಕೂಡ ಬೈಸ್ಕೊಂಡು ಓಡಿಸ್ಕೊಂಡು ಮಾಡಿಕೊಂಡು, ನಮ್ಮಣ್ಣ ಒಬ್ಬರು ಟೀಚರು, ಅವರು ವಾರಕ್ಕೊಂದು ಸಲ ಎಲ್ಲೋ ಕೆಲಸದಲ್ಲಿರೋರು, ಊರಿಗೆ ಬಂದಾಗ ಒಂದು ವಾರದ ಪಾಠನೂ ನಾನು ಅವ್ರಿಗೆ ಒಪ್ಪಿಸ್ಬೇಕು ಅಂಥ ಒಂದು ಪರಿಸ್ಥಿತಿ. ಆದರೂ ನಾನು ಏಟು ತಿಂತಾ ಇದ್ದಿದ್ದೆ ಆ ಇಂಗ್ಲೀಷಲ್ಲಿ, ಅದೇನೋ ಗೊತ್ತಿಲ್ಲ. ಹಾಗಾದಮೇಲೆ ಎಲ್ಲೋ ಒಂದು ಕಡೆ ನನಗೆ ಈ ಇಂಗ್ಲೀಷು ಕಲಿಬೇಕು ಅನ್ನೋ ವ್ಯಾಮೋಹ ಇದ್ದರೂ ಕೂಡ ಯಾಕೋ ಮೈಗೆ ಹತ್ತಾ ಇರಲಿಲ್ಲ. ಆಯಿತು, ನಾವು ಅಲ್ಲಿಂದ ಪ್ರೌಢ ಶಿಕ್ಷಣ ಮುಗಿಸಿ ಹೈಸ್ಕೂಲಿಗೆ ಬಂದು, ಹೈಸ್ಕೂಲಲ್ಲಿ ಮುನ್ಸಿಪಲ್ ಗೌರ್ಮೆಂಟು ಸ್ಕೂಲ್ ಸಾಲಿಗ್ರಾಮದಲ್ಲಿ, ಅಲ್ಲಿ ಪ್ರಾರಂಭ ಮಾಡ್ದು. ಅಲ್ಲಿಂದ ನನಗೆ ಒಂದು ಟರ್ನಿಂಗ್ ಏನಪ್ಪ ಅಂದರೆ, ಒಬ್ಬ ಸ್ಪೋರ್ಟ್ಸ್ಮ್ಯಾನ್ ಆಗೋದಕ್ಕೆ ನನ್ನ ಹೈಸ್ಕೂಲ್ ದಿನಗಳೇ ಕಾರಣ. ಅಲ್ಲಿಂದನೇ ನಾನು ವಾಲಿಬಾಲ್ನ ಭಾಳ ಅದ್ಭುತವಾಗಿ ಪ್ರಾಕ್ಟೀಸ್ ಮಾಡ್ತಾಯಿದ್ದೆ. ನಾನು, ನಮ್ಮ ಗೆಳೆಯರು ಎಸ್ ಎ ಗೋವಿಂದರಾಜು, ಈಗಲೇ ರಾಜ್ಕುಮಾರ್ ಅಳಿಯ ಎಸ್ ಎಸ್ ಶ್ರೀನಿವಾಸ್ ಅಂತ ಹೇಳ್ಬಿಟ್ಟು ಮೊನ್ನೆ ಕೋವಿಡಲ್ಲಿ ತೀರ್ಕೊಂಡ್ರು, ಭಾಳ ಜ್ಞಾಪಕ ಬರ್ತಾ ಅವ್ರದ್ದೆಲ್ಲ. ಅಲ್ಲಿ ನಾನು ಸ್ವಲ್ಪ ಸ್ಪೋರ್ಟ್ಸಲ್ಲಿ ಸ್ವಲ್ಪ ಮುಂದಾದೆ. ಮುಂದಾದಾಗ ನನಗೆ ಇಬ್ಬರು ಅಣ್ಣಂದಿರು, ಒಬ್ಬರು ಇಂಜಿನಿಯರು, ಇನ್ನೊಬ್ಬರು ಮಾಸ್ಟ್ರು. ಎಂಥ ಮಾಸ್ಟ್ರು ಅಂದರೆ ಬಿಡಿ, ಅವರು ನಮ್ಮ ಚಿನ್ನಪ್ಪಣ್ಣವರು ಮತ್ತು ಅವರು ಮಾಸ್ಟ್ರು, ಅವರಿಬ್ಬರು. ನಾನು ಎಸ್ ಎ ಗೋವಿಂದರಾಜು ಎಷ್ಟು ಕ್ಲೋಸ್ ಫ್ರೆಂಡೋ ಅದೇ ಥರ ನಮ್ಮೂರಲ್ಲಿ ಚಿನ್ನಪ್ಪಣ್ಣ ಒಂದು ಕಡೆ ಮಾಸ್ಟ್ರು, ನಮ್ಮಣ್ಣ ಒಂದು ಕಡೆ ಮಾಸ್ಟ್ರು, ಇಬ್ಬರು ಒಂದೇ ಸ್ಕೂಲ್ಗೆ ಹೋಗೋರು ಸೈಕಲಲ್ಲಿ ಪಾಠ ಮಾಡೋಕ್ಕೆ. ಅದೆಲ್ಲ ನಮ್ಮ ಎಸ್ ಎ ಚಿನ್ನೇಗೌಡರು ಇವತ್ತು ವಜ್ರೇಶ್ವರಿ ಕಂಬೈನ್ ನಮ್ಮ ಮುರಳಿ ರಾಘವೇ ರಾಘವೇಂದ್ರ ಅವರ ತಂದೆ ನಿರ್ಮಾಪಕರು. ಬೆಂಗಳೂರಿಗೆ ಬಂದ ಮೇಲೆ ಅವರು ಸಿನಿಮಾ ತಯಾರು ಮಾಡೋಕ್ಕೆ ಶುರು ಮಾಡಿದ್ರು. ಅಲ್ಲಿ ಅಯ್ಯೋ ಒಂದು ಕಡೆ ಎಲ್ಲೂ ಫ್ರೀಡಮ್ ಇರ್ತಾ ಇರಲಿಲ್ಲ. ಎಲ್ಲೋ ಹೋದರೆ ಇಲ್ಲ ನಮ್ಮಣ್ಣ ಸಿಗೋರು, ಇಲ್ಲ ಇವ್ರು ಸಿಗೋರು. ಎಲ್ಲಿ ಸಿಗ್ತಾರೆ ಅಲ್ಲೇ ನಿಲ್ಲಿಸ್ಬಿಟ್ಟು ಕರೆದ್ಬಿಟ್ಟು ಅವ್ರಿಗೆ ಇನ್ನೇನು ಬೇರೆ ಕೆಲಸ ಇಲ್ಲ, ಎಲ್ಲೋಗಿದ್ರಿ, ಏನು ಮಾಡ್ತೀರಿ, ಯಾಕೆ, ಹಾಂ ಅಲ್ಲಿಂದ ಹೊಡ್ಕೊಂಡು ಬರೋದೆ ಊರವರೆಗೂ. ಎಲ್ಲೋ ಒಂದು ಕಡೆ ನಮಗೊಂಚೂರು ವಾಸ ಸಿಕ್ಬಿಟ್ರು ಸಾಕು, ಆ ರೋಡ್ಗೆ ಹೋಗ್ತಾ ಇರಲಿಲ್ಲ. ಅಷ್ಟು ಕಟ್ಟುನಿಟ್ಟಾಗಿ ನಮ್ಮನ್ನು ಬೆಳೆಸಿದ್ರು. ಅದು ಏನು ಈ ಏನು ಕೈಯೆಲ್ಲ ಹೊಡಿತಾಯಿದ್ರು, ಕೈಯೆಲ್ಲಾರು ಹೊಡೆದ್ರೆ ಪರವಾಗಿಲ್ಲ, ಕೈಗೆ ಏನು ಸಿಗುತ್ತೋ ಅದು ಅಂಥ ಇದರಲ್ಲಿ ನಾವು ಬೆಳ್ಕೊಂಡು ಬಂದು ಅವರೆಲ್ಲರ ಮಾರ್ಗದರ್ಶನ. ಯಾಕೆ ಅಂತ ಹೇಳಿದ್ರೆ ಅವರು ಬೇಕು ಅಂತ ಯಾರೂ ಮಾಡ್ತಾಯಿರಲಿಲ್ಲ. ನಮ್ಮ ತುಂಟಾಟ, ನಾವು ನಡ್ಕೊಳ್ತಾ ಇರೋ ರೀತಿ ನೀತಿ ಇವೆಲ್ಲ ಅವ್ರಿಗೆ ಇಳಿಸ್ತಾ ಇರಲಿಲ್ಲ. ನಾವು ಚಿಕ್ಕ ವಯಸ್ಸು, ಆ ಬಾಲ್ಯದಲ್ಲಿ ಅದನ್ನು ಮಾಡಲೇಬೇಕು, ಮಾಡ್ತಿದ್ದೋ. ಅದು ತಪ್ಪೋ ನೆಪ್ಪೋ ನಮಗೆ ಗೊತ್ತಾಗ್ತಿರ್ಲಿಲ್ಲ, ಅವ್ರಿಗೆ ಗೊತ್ತಾಗ್ತಾಯಿತ್ತು. ಹಾಗಾಗಿ ಅವರೆಲ್ಲ ನಮ್ಮನ್ನು ಈ ಮಟ್ಟಕ್ಕೆ ಬೆಳೆಸೋದಕ್ಕೆ ಚಿನ್ನೇಗೌಡರು, ನಮ್ಮಣ್ಣ ನಿಂಗೇಗೌಡರು ಪ್ರಮುಖವಾಗಿ ಕಾರಣರಾಗ್ತಾರೆ.
ಜ್ಞಾಪಕಾರ್ಥವಾಗಿ ಸಾಲಿಗ್ರಾಮದ ಪದವಿ ಪೂರ್ವ ಕಾಲೇಜಿನಲ್ಲಿ ನಿರ್ಮಿಸಿರುವ ಬಯಲು ರಂಗಮಂದಿರದ ಉದ್ಘಾಟನೆಯನ್ನು ವಜ್ರೇಶ್ವರಿ ಪಾಲುದಾರರ ಎಸ್ ಎ ಚಿನ್ನೇಗೌಡ
ಅವರು ಚೆನ್ನಾಗಿ M A B Ed M A B Ed master ಆಗಿದಂತೆ.
ಹ್ಞೂ
ಕೊಡಲ್ಲ ವಿಡಿಯೋ ಬೇಡ.
ಈಗ ಹೊಸದಾಗಿ ಕಟ್ಟಿರೋದು ಧೋನಿಯವ್ರು ಬಂದಮೇಲೆ ಕಾಲೇಜು. ಏನು ಚಿನ್ನ ಚಿನ್ನಿದಾಂಡು ಆಡ್ತಾ ಇದ್ದೀರೇನೋ?
P U P U college ಅದು.
ಹಾಂ,
ಕೊಡಪ್ಪ, ನಾನು ಎಸಿತೀನಿ.
ಇಲ್ಲ ಇಲ್ಲ ಕುಂತಿರೋದು ನೋಡಿ ಏನ್ ಹೊರಟದೆ.
ನಾನು ಎಸಿತೀನಿ.
ಅಲ್ಲೇ ಇರಲಿ ಬಿಡು, ಅಲ್ಲೇ ಇರಲಿ ಬಿಡು, ಹಂಗೆ ಇರಲಿ. ಏನು ಇಷ್ಟು ಚಿಕ್ಕ ಇಟ್ಕೊಂಡಿದ್ದೀರಾ?
ಓ ಸೂಪರ್ ಸರ್, ನಮ್ಮ ಕಡೆಗೆ ಕೋಟಿಗೆ ಬಿಡ್ ಮಾಡ್ತೀವಿ
ಹಾಂ
ಸರ್, ಬಿಡ್ ಮಾಡ್ಕೋತೀವಿ. I P L ಬಿಡ್ ಮಾಡ್ತಾರಲ್ಲ ಹಂಗೆ ನಮ್ಮ ಕಡೆಗೆ ಬರ್ಬೇಕು ನೀವು ಸರ್.
ಹಾಂ,
ಮೊಬೈಲ್ ಹೊಡೆದು ಬಿಟ್ಟಾರು, ಒಳ್ಳೆ ಪ್ಲೇಯರು. ಹ್ಞೂ ಸೂಪರ್ ಸರ್.
ಇಲ್ಲ
ಕೆಳಗಡೆ ತಗ್ಬಿಟ್ಟವ. ಇದನ್ನೇ ಕ್ರಿಕೆಟ್ ಆಗಿರೋದು.
ಅದು ಸರ್ ಎಲ್ಲ ಇದಾಗ್ಬಿಟ್ಟಿದೆ.
ಹೋಗೋಣ.
ಈ ಕಿಟಕಿ ಕಿಟಕಿಗೆ ಕಿಟಕಿಗೆ ನೆಟ್ ಕಟ್ಬಿಟ್ರೆ ವಾಲಿಬಾಲು ಸಾಯಂಕಾಲ ಕತ್ಲಾಗಿ ಬಾಲ್ ಕಾಣಲ್ಲ ಅನ್ನೋವಾಗ ನೆಟ್ ಬಿತ್ತಾ ಇದ್ದು.
ಹಾಂ, ನೆಟ್ ಬಿತ್ತಿದ್ದು ಕರೆಕ್ಟ್. ಹಳ್ಳಿ ಕಡೆ
ಹಾಂ, ಇಲ್ಲ ಬೇಡ ಬೇಡ. ನಮ್ಮ ತಾಯಿ, ನಮ್ಮ ತಂದೆ, ನಮ್ಮಣ್ಣ, ಆಮೇಲೆ ಇನ್ನೊಬ್ಬರು, ನಮ್ಮ ಮಿಸ್ಸಸ್ಸು.
ಎಲ್ಲ ಅಷ್ಟೇ.
ಹ್ಞೂ, ಅದು ನಿಮ್ಮ ಎರಡನೇ ಅಣ್ಣ, ಇವರು ಮೊದಲನೇ ನನ್ನ ಮಗಳು.
ಯಾರದು? ಹ್ಞೂ
ಇಲ್ಲೊಂದೇ ತೆಗಿತೀವ ಬೇಡವಾ?
ಹಾಂ ಆಯ್ತು.
ನೀನು ಹೆಂಡತಿ ಮಕ್ಕಳು ಇರೋದೆಲ್ಲ.
Sa Ra Govindu
ನಿಮಿಷ. ಒಂದೇ ಬಾಲ್.